ಧ್ರುವ ಸರ್ಜಾ ಅವ್ರಿಗೆ ಬರಿಬೇಕು ಅಂತ ಆಸೆ ಇದೆ. ಡೈಲಾಗ್ ಡೆಲಿವರಿ, ಅದು ಮಾಸ್ ಅಪೀಲು.
ಹೌದು.
ಈ ಕತೆ ಅಷ್ಟು ಬ ಭಯ ಬೀಳಿಸುವಂಥ ಕತೆ. ತುಂಬ ಸೂಕ್ಷ್ಮತೆಗಳು ಇತ್ತು, ಯಾವುದೂ ಓಪನ್ ಆಗಿರಲಿಲ್ಲ. ಒಂದು ಕುಲುಮೆಯಲ್ಲಿ ಒಂದು ಮಚ್ಚನ್ನು ಹೆಂಗೆ ತಯಾರು ಮಾಡಬೇಕೋ ಅಷ್ಟೇ ಅಚ್ಚುಕಟ್ಟಾಗಿ ಪ್ರತಿ ಸೀನ್ನು ತಯಾರು ಮಾಡಿರುವಂಥ cinema Kaatera. Cinema is not a science, cinema is a sense ಅಂತ.
ಇವಾಗ ಕಾಟೇರದಲ್ಲಿ darshan ಅವ್ರಿಗೆ ರೈಟರ್ ರೈಟಿಂಗ್ ಮಾಡಿದ್ರಿ, ನೆಕ್ಸ್ಟ್ ಯಾವ ಆ್ಯಕ್ಟರ್ ಮಾಡಬೇಕು ಅನ್ನೋ ಆಸೆ ತುಂಬ ದೊಡ್ಡ ಆಸೆ ಇದೆ ಸರ್.
ಯಾವಾಗಲೂ ನಮಗೆ ಇವರೆಲ್ಲ ನಮಗೆ ಐಕಾನ್ಸ್.
ಹೌದು
ನಮಗೆ darshan ಸಾರು, ಶಿವಣ್ಣ ಅವರು, ಮತ್ತು ಸುದೀಪ್ ಸಾರು, ಧ್ರುವ ಸರ್ಜಾ ಅವ್ರಿಗೆ ಬರಿಬೇಕು ಅಂತ ಆಸೆ ಇದೆ. ಡೈಲಾಗ್ ಡೆಲಿವರಿ, ಅದು ಮಾಸ್ ಅಪೀಲು ಅದು.
ಹೌದು.
ಮತ್ತು ದುನಿಯಾ ವಿಜಯ್ ಅವ್ರ ಜೊತೆ ನಾನು ಫ್ರೆಂಡ್ಲಿಯಾಗೇ ಬರಿತಿರ್ತೀನಿ. ಅವರು ನನಗೊಬ್ಬ ಒಳ್ಳೆ ಗೆಳೆಯ. ಮತ್ತು ನಮ್ಮ ಏನು ನಾವು ಇವತ್ತು ಇಲ್ಲಿ ಕೂತಿದ್ದೀವಿ ಎಮ್ ಸಿ ಶ್ರೀನಿವಾಸ್ ಸಾರು, ಅವರು ನೈಬರ್, ಅವರು ಇಲ್ಲೇ ಪಕ್ಕದಲ್ಲೇ ಇದ್ದಿದ್ದು ದುನಿಯಾ ವಿಜಯ್ ಅವರು. ಅವ್ರ ಜೊತೆ ನಾನು ಸಲಗ ಮಾಡಿದಾಗ ತುಂಬಾ ಚೆನ್ನಾಗಾಯಿತು. ಜನನೂ ತುಂಬ ಇಷ್ಟಪಟ್ಟರು. ಮಾತಾಗಲಿ, ಅವರ ನಿರ್ದೇಶನ, ಎಲ್ಲ ವಿಭಾಗಗಳಲ್ಲೂ ಚರಣ್ ರಾಜ್ ಅವ್ರ ಸಂಗೀತ.
ಹೌದು.
ಸೊ ಇವಾಗ ಅದೇ ಟೀಮ್ ನೆಕ್ಸ್ಟ್ ಭೀಮಾ ಮಾಡ್ತಾಯಿದೆ.
ಈಗ ಸದ್ಯಕ್ಕೆ ಯಾವುದಾದ್ರೂ ಬರಿತಾ ಇದ್ದೀರಾ ಸರ್?
ಈಗ ಸೋಮು ಸೌಂಡ್ ಇಂಜಿನಿಯರು ಸಿದ್ಧ ಇದೆ ಬಿಡುಗಡೆಗೆ.
ಹ್ಞೂ
ಅದಕ್ಕೆ ಮುಂಚೆ ಭೀಮಾ ಬರುತ್ತೆ. ಸುಬ್ರಹ್ಮಣ್ಯ ಅಂತ ರವಿಶಂಕರ್ ಸಾರು, ಆರುಮುಗ ರವಿಶಂಕರ್ ಇದ್ದಾರಲ್ಲ, ಅವ್ರು ತಮ್ಮ ಮಗನ್ನ ಪರಿಚಯಿಸ್ತಾ ಇದ್ದಾರೆ ಚಿತ್ರರಂಗಕ್ಕೆ.
ಹ್ಞೂ
ಸೊ ಅದೊಂದು ಬರಿತಾ ಇದ್ದೀನಿ ಸದ್ಯಕ್ಕೆ, ಅದೊಂದು ಪ್ರಾಜೆಕ್ಟ್ ಇದೆ. ಶಿವಣ್ಣ ಅವ್ರದ್ದಂತೂ ಇದ್ದೇ ಇರುತ್ತೆ. ಅವರು ನಾನು ಫೇವ್ರೆಟ್, ನನಗೆ ಅವ್ರ ಫೇವ್ರೇಟು, ಅವ್ರ ಟೀಮ್ಗೆ ನಾನು ಫೇವ್ರೇಟ್ ರೈಟ್ರು.
ಹೌದು ಹ್ಞೂ
ಫಸ್ಟ್ ಟೈಮ್ ನಾನು ಡಿ ಬಾಸ್ಗೆ ಬರೆದಿದ್ದು.
ಹೌದು.
ಸೊ ಅದೃಷ್ಟ ಏನು ಅಂದರೆ ಫಸ್ಟ್ ಟೈಮೇ
ಎಷ್ಟು ಭಯ ಆಯಿತು ಸರ್ ಡಿ ಬಾಸಿಗೆ ಬರೆಯೋದಕ್ಕೆ? ಆ್ಯಕ್ಚುಲಿ ನಿಮಗೆ ತುಂಬ ಇಷ್ಟ ಆಯಿತು ಡಿ ಬಾಸಿಗೆ ಬರೆಯೋಕ್ಕೆ ಅಂತ, ಆ ಮೂಮೆಂಟ್ ಹೆಂಗಿತ್ತು?
ಈ ಕತೆ ಅಷ್ಟು ಬ ಭಯ ಬೀಳಿಸುವಂಥ ಕತೆ. ತುಂಬ ಸೂಕ್ಷ್ಮತೆಗಳು ಇತ್ತು, ಯಾವುದೂ ಓಪನ್ ಆಗಿರಲಿಲ್ಲ. ಒಬ್ಬರ ಮನಸ್ಸಿಗೂ ನೋವು ಮಾಡ್ದಂಗೆ ಬರಿಬೇಕಾಗಿತ್ತು. ಅಷ್ಟು ಪಾತ್ರಗಳು ಬರೋದು, ಒಂದು ಪದ್ಧತಿ ಬರೋದು, ಅದರ ಮಧ್ಯೆ ಜಾತಿ ಬರೋದು, ರೈತರ ಸಮಸ್ಯೆ ಬರೋದು, ಜಮೀನ್ದಾರಿ ಪದ್ಧತಿ, ಜಮೀನ್ದಾರಿಕೆ ಬರೋದು,
ಹೌದು ಹೌದು
ಇದು ಕೂಲಿ ಮಾಡೋರ್ದು, ಬಡವರು. ಸೊ ಈ ಎಲ್ಲ ವರ್ಗಗಳಿಗೂ ನಾಟೋ ಅಂತ ಸಿನಿಮಾ ಬರೆಯೋದು ತುಂಬಾ ಕಷ್ಟ ಆಗಿತ್ತು. ಮತ್ತು ಇದು ನಕ್ಷತ್ರಕ್ಕೆ ಯಾವ ಮೂಲೆ ಚೂಪಾಗಿರುತ್ತೆ ಅಂತ ನಾವು ಗ್ರಹಿಸೋದು ಕಷ್ಟ. ಆದರೆ ಎಲ್ಲ ಅಂಚುಗಳೂ ಚೂಪಾಗೇ ಇರಬೇಕು.
ಹೌದು.
ಸೊ ಹಂಗೆ ಮನುಚು ಮಾಡಿ ಮಾಡಿ ಒಂದು ಕುಲುಮೆಯಲ್ಲಿ ಒಂದು ಮಚ್ಚನ್ನು ಹೆಂಗೆ ತಯಾರು ಮಾಡಬೇಕೋ ಅಷ್ಟೇ ಅಚ್ಚುಕಟ್ಟಾಗಿ ಪ್ರತಿ ಸೀನ್ನು ತಯಾರು ಮಾಡಿರುವಂಥ ಸಿನಿಮಾ ಕಾಟೇರ.
ನಿಮ್ಗೆ ಹೇಗೆ ಸೆಳೀತು ಸರ್ ನಾನು ಇಂಡಸ್ಟ್ರಿ? ನಿಮ್ಗೊಂದು ಒಲವು ಬರುತ್ತಲ್ಲ ಸಡನ್, ನೀವು ಓದ್ತಾ ಇದ್ದರು, ತುಂಬ ಒಳ್ಳೆ ಸ್ಟೂಡೆಂಟು, ಕಾಲೇ ಇವಾಗ ಹೇಳಿದ್ರಿ ಇದನ್ನು ಕಾಲೇಜ್ ಇದು ಮಾಡಬೇಕು ಅಂತ, ಎಲ್ ಎಲ್ ಬಿ ಮಾಡಬೇಕಂತೆಲ್ಲ ಹೇಳಿದ್ರಿ. ಸೊ ಇಂಡಸ್ಟ್ರಿಗೆ ಬರಬೇಕು ಅಂದರೆ ಯಾವ ಒಂದು ವಿಷಯ ನಿಮ್ಗೆ ಸೆಳೀತು ಅಂತ?
ಮೇಡಮ್, ಸಿನಿಮಾ ನನಗೆ ಸೂರ್ಯನ ಥರ.
ನಾನು ಸೂರ್ಯಕಾಂತಿ ಗಿಡದ ಥರ ಹಿಂಗೆ ಗೊತ್ತು ತಿರ್ಗ್ಬಿಡ್ತೀನಿ ಅಷ್ಟೇ. ಅದು ಹಿಂಗೆ ಸೆಳೆತ ಹೇಳೋಕ್ಕಾಗಲ್ಲ, ಅದು ಸಣ್ಣ ವಯಸ್ಸಿಂದನೂ ಇರುತ್ತೆ. ಬಟ್ ಅದರಲ್ಲಿ ನಾವು ಏನು ಜಾಗ ಪಡ್ಕೋಬೇಕು, ನಮ್ಮಲ್ಲಿ ಏನು ಶಕ್ತಿ ಇದೆ ಅದನ್ನು ನಾವು ಅದ್ರ ಒಳಗಡೆ ಕೆಲಸ ಮಾಡಬೇಕು. ಸಿನಿಮಾ ನೋಡೋರಿಗೆ ಅದೊಂದು ಸಿನಿಮಾ ಅಷ್ಟೇ, ಆದರೆ ಅದನ್ನು ತಯಾರಿಸೋರಿಗೆ ಅದೊಂದು ಅದ್ಭುತವಾದ ವೃತ್ತಿ. ಅದರ ಒಂದಷ್ಟು ವಿಭಾಗಗಳು ಕೆಲಸ ಮಾಡ್ತವೆ. ಒಂದು ವಿಭಾಗ ಚೆನ್ನಾಗಿ ಕೆಲಸ ಮಾಡಿಲ್ಲ ಅಂದರೂ ಜನಕ್ಕೆ ಗೊತ್ತಾಗ್ಬಿಡುತ್ತೆ, ಇದೊಂದು ಪ್ಯಾಟರ್ನ್, ಇದೊಂದು ಪಾರ್ಟ್ ವರ್ಕ್ ಆಗಿಲ್ಲ ಅಂತ. ಸೊ ಬಟ್ಟೆತ್ತಿ ಬಟ್ ತೋರಿಸ್ಬಿಡ್ತಾರೆ. ಸೊ ಎಲ್ಲರೂ ಒಂದಾಗಿ ಚೆನ್ನಾಗಿ ಮಾಡಿ. ಇವತ್ತು ಕಾಂಪಿಟೇಷನ್ ತುಂಬ ಇದೆ, ಓ ಟಿ ಟಿ ಆಗಲಿ ಮತ್ತೊಂದು ಆಗಲಿ, ಮೊಬೈಲ್ ಸ್ಕ್ರೀನಲ್ಲೇ ಎಂಟರ್ಟೈನ್ಮೆಂಟ್ ಸಿಗ್ತಾಯಿದೆ.
ಹೌದು
ಇದಲ್ದಿರೆ ಅದು ಅನ್ನೋದಕ್ಕೆ ಆಪ್ಷನ್ಸ್ ಇದ್ದಾವೆ. ಸೊ ಸ್ಪರ್ಧೆ ತುಂಬ ಇದೆ. ಸೊ ಇಲ್ಲಿ ನಾವೆಷ್ಟು ಮೈ ಬಗ್ಗಿಸಿ ಕೆಲಸ ಮಾಡ್ತೀವಿ. ತುಂಬ ಜ್ಞಾನ ಅನ್ನೋದಲ್ಲ ಸಿನಿಮಾ, ದೊಡ್ಡ ಪಾಂಡಿತ್ಯ ಅನ್ನೋದಲ್ಲ, ಆದರೆ ಜನಗಳಿಗೆ ಏನು ಬೇಕು ಅನ್ನೋದೊಂದು ಸೆನ್ಸ್ ಬೇಕು.
ಹೌದು.
ಅದಕ್ಕೆ ನಾನು ಒಂದು ಸತಿ ಹೇಳಿದ್ದೆ, cinema is not a science, cinema is a sense ಅಂತ.
ಸೊ ಕನ್ನಡ ಇಂಡಸ್ಟ್ರೀಲಿ ಕಂಟೆಂಟ್ ಬೇಸ್ಡ್ ಸಿನಿಮಾ ಬಂದರೆ ಅದು ಓಡಲ್ಲ ಅನ್ನೋ ಮಾತಿತ್ತು. ಸೊ ಅದನ್ನೆಲ್ಲನೂ ಸಹ ಕಾಟೇರ ಸಿನಿಮಾ ಸುಳ್ಳು ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಅದೇ ಟೈಮಲ್ಲಿ ಹಿಂದಿನ ವಾರ ಒಂದೆರಡು ಸಿನಿಮಾಗಳು ಪ್ಯಾನ್ ಇಂಡಿಯಾ ಸಿನಿಮಾಗಳು ಬಂತು. ಸೊ ಅದನ್ನು ಸಹ ಮೀರಿ ಕಾಟೇರ ಬೆಳೆದು ನಿಂತಿದೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನನ್ನ ಸ್ಪರ್ಧೆ ಇದ್ದೇ ಇತ್ತು. ಹೌದು, ನೀವು ಹೇಳ್ದಂಗೆ ದೊಡ್ಡ ಮಟ್ಟದ ಸಿನಿಮಾಗಳೇ, ಡಂಕಿ ಮತ್ತು ಸಲಾರ್ ಈ ಹಿಂದಿನ ವಾರ ಬಂದಿತ್ತು.
ಹೌದು, ಸಲಾರ್.
ಮತ್ತು darshan ಸರ್ ಅದನ್ನು ಹೇಳಿದರು ಕೂಡ, ಅದು ತುಂಬ ಮಾಸ್ ಅವ್ರ ಸ್ಟೈಲಲ್ಲಿ ಹೇಳಿದರು. ಇದೇ ಪತ್ರಕರ್ತರು ಕೇಳಿದಾಗ, ಈ ಎರಡು ದೊಡ್ಡ ಪ್ಯಾನ್ ಇಂಡಿಯನ್ ಸಿನಿಮಾ ಬರ್ತಾಯಿದೆ, ಅದಾದಮೇಲೆ ಒಂದು ವಾರಕ್ಕೆ ನೀವು ಬರ್ತಾಯಿದ್ದೀರಾ ಅಂತ ಅಂತ ಆವಾಗ ಅವರು ಹೇಳಿದ ಮಾತು ನನಗೆ ಈಗಲೂ ಕಿವಿಲಿದೆ.
ಹೌದು ಹೌದು
ನಮ್ಮೂರಿಗೆ ಬರಬೇಕು ಅಂದರೆ ಅವ್ರು ಹೆದರ್ಬೇಕು ಸ್ವಾಮಿ, ನಾವ್ಯಾಕೆ ಹೆದ್ರೋಣ ಅಂತ.
ಹೌದು, ಅದು ನಿಜ.
ಯಾವಾಗಲೂ ಕನ್ನಡಿಗರ ಸ್ವಾಭಿಮಾನ ನಮಗೆ ಅನ್ನ. ಅವರು ಎಷ್ಟು ಚೆನ್ನಾಗಿ ನಮ್ಮ ಪ್ರಯತ್ನಗಳನ್ನ ಬೆಂತಡ್ತಾರೆ ಅಂದರೆ ಕಾಟೇರನೇ ಸಾಕ್ಷಿ.
ಸಾಕ್ಷಿ.
ಹಂಗಂತ ನಾವು ಅದನ್ನು ಮೆಟ್ಟು ನಿಂತಿದ್ದೀವಿ ಹಂಗಂತಲ್ಲ, ಅದನ್ನು ನೋಡೋರು ನೋಡಿದ್ರು, ಆದರೆ ಮೊದಲ ಪ್ರಾಶಸ್ತ್ಯ ಕನ್ನಡಕ್ಕೆ ಕೊಡ್ತಾರೆ. ಕನ್ನಡದಲ್ಲಿ ಉತ್ತಮ ಪ್ರಯತ್ನಗಳು, ಕಂಟೆಂಟ್ ಬೇಸ್ಡ್ ಸಿನಿಮಾಗಳು ಬಂದಾಗ ಅವರು ಚೆನ್ನಾಗಿ ಮಾಡಿದ್ದಾರೆ, ಮನರಂಜನೆಗೆ ಯಾವುದೇ ಧಕ್ಕೆ ಕೊಡ್ದಂಗೆ ಏನು ನಾವು ಕೊಟ್ಟ ಕಾಸಿಗೆ ಅವರು ಸಿನಿಮಾನ ತೋರಿಸ್ತಾ ಇದ್ದಾರೆ ಅಂದರೆ ಅದಕ್ಕಿನ್ನ ಇನ್ನೇನು ಬೇಕು, ಅದನ್ನು ಕೊಟ್ಟು ನಾವು ಕಾಟೇರ ಮೂಲಕ ಕೊಟ್ವಿ. ಅಷ್ಟೇ ಪ್ರೀತಿ ಅವರೂ ನಮಗೆ ಜಾಸ್ತಿನೇ ಕೊಡ್ತಾ ಇದ್ದಾರೆ. <laughs>